CMR ಸೀಟ್ ಕೊಟ್ರೆ ನಾವೆಲ್ಲ ಕೂಡ ಕೋಲಾರ ಸಾಕ್ಷಿಯಾಗಿ ನಾವು ಅದನ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ನಾವು ಕೊಡ್ತಾ ಇದ್ದೀವಿ. ಹಾಗಾಗಿ ನಿಮ್ಮಲ್ಲಿ ಭೇದ ಭಾವ ಬಂದಿಲ್ಲ, ಬರೋದು ಇಲ್ಲ. Varthur Prakash ಭಾರತೀಯ ಜನತಾ ಪಕ್ಷ ಎಷ್ಟು ಗಟ್ಟಿಯಾಗಿದೆ ಅಷ್ಟೇ ಗಟ್ಟಿಯಾಗಿ ಕೋಲಾರ ಕ್ಷೇತ್ರದಲ್ಲಿ ಜನತಾ ಪಕ್ಷ ಕೂಡ ಅಷ್ಟೇ ಶಕ್ತಿಶಾಲಿ ಆಗೈತಿ. ದೇವೇಗೌಡರ ಹೆಸರು ಹೇಳಿದ್ದು ನಾನು. ಅಕಸ್ಮಾತ್ ಯಾರಿಗಾರ ನೋವಾಗಿದೆ, ನಾನು ಈ ಸಂದರ್ಭದಲ್ಲಿ ಕ್ಷಮೆ ಯಾಚನೆ ಮಾಡ್ತಾ ಇದ್ದೀನಿ. ಯಾವುದೇ ರಾಜಕೀಯ ಕಾರ್ಯಕ್ರಮ ಅಲ್ಲ ಇದು. ಏನೋ ಸಂಪ್ರದಾಯದಂತೆ ಒಂದು ಬರ್ತ್ಡೇ ಮಾಡ್ಕೊಳ್ಳೋದು, ಅಭಿಮಾನಿಗಳು ಕಾರ್ಯಕರ್ತರು ಆಶೀರ್ವಾದ ಮಾಡ್ತಕ್ಕಂಥ ಒಂದು ಸಂಕೇತ ಅಷ್ಟೇ. ಈ ಸಂದರ್ಭದಲ್ಲಿ ನಾನು ಕೋಲಾರ ವಿಧಾನಸಭಾ ಕ್ಷೇತ್ರದ ಜನತೆಗೆ ಒಂದು ಮಾತು ಕೊಡ್ತಾ ಇದ್ದೇನೆ. ನಾವು NDA ಪಕ್ಷದಲ್ಲಿ ಇರ್ತಕ್ಕಂಥದ್ದು, ಭಾರತೀಯ ಜನತಾ ಪಕ್ಷ ಜನತಾದಳ ಎರಡೂ ಕೂಡಿ ಒಂದಾಗಿ ಹೋಗ್ತಕ್ಕಂಥದ್ದು. ಹಾಗಾಗಿ ನಾನು CMR Srinath, ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ಓಂ ಶಕ್ತಿ ಚಲಪತಿ ಅವರು, ನಾವೆಲ್ಲ ಕೂಡ ನಮ್ಮ ಬಾಬು ಮೌನಿಯವರು, ಮತ್ತೆ ನಟರಾಜ್ ಅವರು, ನಾಗರಾಜ್ ಅವರು, ಬೆಗ್ಲಿ ಪ್ರಕಾಶ್, ಅರುಣ್, ಮಂಜು ಎಲ್ಲ ಸೇರಿ ಈ ಕ್ಷೇತ್ರದಲ್ಲಿ ಬಲಿಷ್ಠವಾಗಿ NDA ಪಕ್ಷವನ್ನು ಕಟ್ಟಬೇಕು ಅಂತ ಹೇಳಿ ಎಲ್ಲ ಕಾರ್ಯಕರ್ತರಲ್ಲಿ ಮನವಿ ಮಾಡ್ತೇನೆ. ಆದ್ರೆ ಭಾರತೀಯ ಜನತಾ ಪಕ್ಷದಲ್ಲಿ ಯಾರಿಗೇ ಸೀಟ್ ಕೊಡ್ಲಿ, NDA ಪಕ್ಷದಲ್ಲಿ ಯಾರಿಗೇ ಸೀಟ್ ಕೊಡ್ಲಿ, ತಾವೆಲ್ಲ ಕೂಡ ಯಾರು ಎರಡನೇ ಮಾತಾಡದೆ ಪಕ್ಷದ ನಿರ್ಧಾರಕ್ಕೆ ನಾವೆಲ್ಲ ಕೂಡ ಒಂದು ಸಕ್ರಿಯವಾಗಿ ತಲೆಬಾಗಬೇಕು. ಯಾರೇ ಅಭ್ಯರ್ಥಿ ಆಗಿದ್ರು ಕೂಡ ನಮ್ಗೆ ಆಶೀರ್ವಾದ ಮಾಡಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಾನು ಕಳೆದ ಒಂದು ತಿಂಗಳಿಂದ ನಮ್ಮ 23 ಗ್ರಾಮ ಪಂಚಾಯತಿನಲ್ಲಿ 2 ಗ್ರಾಮ ಪಂಚಾಯತಿ ಪಟ್ಟಣ ಪಂಚಾಯತಿಗೆ ಹೋಯ್ತು, ಕುರುಗಲ್ಲು ವೇಮಗಲ್ಲು. ಉಳಿಕೆ 19 ಗ್ರಾಮ ಪಂಚಾಯತಿ ಕಾರ್ಯಕರ್ತರನ್ನ ಮನೆ ಬಾಗಿಲ್ಗೆ ಹೋಗಿ ಭೇಟಿ ಮಾಡಿ, ಇಲ್ಲ CMR Srinath ಹೋಗ್ಬೇಕು ಸೀಟು
ಕೋಲಾರ ಜನತೆ ಆಫರ್ ಸರ್, ಕೇವಲ 599 ರೂಪಾಯಿಗೆ ಥಿಯೇಟರ್ ವಿತ್ ಡೆಕೋರೇಷನ್, ಒಂದು ಟೆಡಿ, ಒಂದು ಫ್ಲವರ್ ಬೊಕ್ಕೆ ಇಷ್ಟು ಇರುತ್ತೆ ಸರ್. ನಮ್ಮಲ್ಲಿ birthday, wedding anniversary, mom to be, bride to be, groom to be ಎಲ್ಲಾ ತರ ಹ್ಯಾಪಿ ಮೂಮೆಂಟ್ಸ್ ನ ಸೆಲೆಬ್ರೇಟ್ ಮಾಡ್ಕೋಬಹುದು. Location Kolar MG Road, near Axis Bank opposite.
ಅಂತ ಮಾತನ್ನ ಹೇಳಿದ್ದೇವೆ. ಹಾಗಾಗಿ ನಮ್ದು ಪಕ್ಷ ಡೆಲ್ಲಿನಲ್ಲಿ ತೀರ್ಮಾನ ತಕ್ಕಂತಕ್ಕಂಥದ್ದು, ಡೆಲ್ಲಿಯಲ್ಲಿ ತೀರ್ಮಾನ ಆಗ್ತಕ್ಕಂಥದ್ದು. ನಮ್ಮ ಮಧ್ಯೆ ಯಾವುದೇ ಆದಂತ ಭಿನ್ನಾಭಿಪ್ರಾಯ ಇಲ್ಲ. ನಾವು ಅಣ್ಣ ತಮ್ಮಂದ್ರಿಗಿನ್ನ ಚೆನ್ನಾಗಿದ್ದೀವಿ. Varthur Prakash ಭಾರತೀಯ ಜನತಾ ಪಕ್ಷ ಎಷ್ಟು ಗಟ್ಟಿಯಾಗಿದೆ ಅಷ್ಟೇ ಗಟ್ಟಿಯಾಗಿ ಕೋಲಾರ ಕ್ಷೇತ್ರದಲ್ಲಿ ಜನತಾ ಪಕ್ಷ ಕೂಡ ಅಷ್ಟೇ ಶಕ್ತಿಶಾಲಿ ಆಗೈತಿ. ಹಾಗಾಗಿ ನಾವ್ಯಾರು ಕೂಡ ಕಾರ್ಯಕರ್ತರು ಅನ್ಯಥಾ ಭಾವಿಸಬಾರ್ದು. CMR ಸೀಟ್ ಕೊಟ್ರೆ ನಾವೆಲ್ಲ ಕೂಡ ಕೋಲಾರ ಸಾಕ್ಷಿಯಾಗಿ ನಾವು ಅದನ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ನಾವು ಕೊಡ್ತಾ ಇದ್ದೀವಿ.
ಹಾಗಾಗಿ ನಿಮ್ಮಲ್ಲಿ ಭೇದ ಭಾವ ಬಂದಿಲ್ಲ, ಬರೋದು ಇಲ್ಲ. ಮತ್ತೆ ಇನ್ನೊಂದು, ನಮ್ಮ ಸ್ವಂತ ಸ್ವಯಾರ್ಜಿತ ನಮ್ಮ ಸಮಾಜದ ಒಂದು ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿ ಮಾತಾಡುವಾಗ ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಬಗ್ಗೆ ಅನುಕಂಪದ ಮಾತಾಡುವಾಗ ಅನ್ಯತಾ ಭಾವಿಸಕ್ ಹೋಗಬೇಡಿ. ಸಿದ್ದರಾಮಯ್ಯ ಒಂದು ಕೈ ಬಾಯಿ ಸುದ್ದ ಇರ್ತಕ್ಕಂಥ ಮನುಷ್ಯ, ಕರಪ್ಷನ್ ಇಲ್ಲ, ಒಳ್ಳೆ ಬುದ್ಧಿವಂತ ಅಂತೇಳಿ ದೇವೇಗೌಡರ ಹೆಸರು ಹೇಳಿದ್ದು ನಾನು. ಅಕಸ್ಮಾತ್ ಯಾರಿಗಾನ ನೋವಾಗಿದೆ, ನಾನು ಈ ಸಂದರ್ಭದಲ್ಲಿ ಕ್ಷಮೆ ಯಾಚನೆ ಮಾಡ್ತಾ ಇದ್ದೀನಿ, ಕ್ಷಮೆ ಯಾಚನೆ ಮಾಡ್ತಾ ಇದ್ದೀನಿ. ಅನ್ಯತಾ ಭಾವಿಸಕ್ ಹೋಗಬೇಡಿ. ನಾನು ಜಾತಿಗಳ ಬಗ್ಗೆ ಮಾತಾಡಕ್ ಹೋಗಲ್ಲ, ಒಕ್ಕಲಿಗರು ಸರಿ ಇಲ್ಲ ಅಂತ ನಾನು ಹೇಳಿಲ್ಲ. ಆದ್ರೆ ಕೂಡ ಏನೇ ಹೇಳಿದ್ರು ಕೂಡ ಈ ಸಂದರ್ಭದಲ್ಲಿ ಕ್ಷಮಾಪಣೆ ನಾನು ಕೇಳ್ತಾ ಇದ್ದೀನಿ ಅಂತಕ್ಕಂಥ ಮಾತನ್ನು ಹೇಳಿ, ನೀವೆಲ್ಲ ಕೂಡ ನಮ್ಮ ಓಂ ಶಕ್ತಿ ಇರ್ಬೋದು, CMR ಇರ್ಬೋದು, ನಿಮ್ಮ ಆಶೀರ್ವಾದ ಇರಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ತಾವೆಲ್ಲ ಬಂದು ಆಶೀರ್ವಾದ ಮಾಡ್ಲಿಕ್ಕೆ ಬಂದಿದ್ದೀರಾ. ನಿಮ್ಗೆಲ್ಲರಿಗೂ ಕೂಡ ನೂರೊಂದು ನಮಸ್ಕಾರ ಅಂತ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ.